ವಹಿಸಿರ್ತಕ್ಕಂಥ ಶ್ರೀ ದೇಮನ್ಗೌಡರು ಶೀಲ್ವಂತರ್ ಹಿರಿಯರು ನಯಾನಗರ್ ಇವರನ್ನು ಕೂಡ ಹೃದಯಪೂರ್ವಕವಾದಂಥ ಸ್ವಾಗತವನ್ನ ಕೋರುತ್ತೇನೆ. ಅದೇ ರೀತಿಯಾಗಿ ಈ ವೇದಿಕೆ ಮೇಲೆ ಬಹಳಷ್ಟು ಜನ ಹಿರಿಯರಿದ್ದಾರೆ. ಈ ನಾಟಕ ಇಷ್ಟೊಂದು ಸುಂದರವಾಗಿ ಮೂಡಿ ಬರಲಿಕ್ಕೆ ಕಾರಣೀಕರ್ತರು ಅವರೆಲ್ಲರೂ. ಅವರೆಲ್ಲರ ಹೆಸರುಗಳನ್ನು ನಾನು ತೆಗೆದುಕೊಳ್ಳಲಾರ್ದೆ, ಎಲ್ಲರೂ ಹಿರಿಯರಿದ್ದಾರೆ. ಸಮಯದ ಅಭಾವದಿಂದ ಆ ಎಲ್ಲ ಹಿರಿಯರನ್ನ, ಗುರು ಹಿರಿಯರನ್ನ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಮಹನೀಯರನ್ನ ಈ ಊರಿನ ಪರವಾಗಿ, ಗುರು ಹಿರಿಯರ ಪರವಾಗಿ, ತಮ್ಮೆಲ್ಲರ ಪರವಾಗಿ ಹೃದಯಪೂರ್ವಕವಾದಂತಹ ಸ್ವಾಗತವನ್ನ ಕೋರುತ್ತೇನೆ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮ, ಈ ನಾಟಕ ಸುಂದರವಾಗಿ ಮೂಡಿ ಬರಲಿಕ್ಕೆ ಕಾರಣೀಕರ್ತಕರಂತ ನಮ್ಮ ಈ ನಾಟಕವನ್ನು ಕಲಿಸಿದಂಥ ಗುರುಗಳಾಗಿರ್ಬೋದು, ಸಂಗೀತ ಬಳಗ ಆಗಿರ್ಬೋದು, ಈ ರಂಗ ಸಜ್ಜಿಕೆಯವರಾಗಿರ್ಬೋದು, ಅದೇ ರೀತಿಯಾಗಿ ಆರಕ್ಷಕರು ಕೂಡ ಆಗಿರ್ಬೋದು, ಅದೇ ರೀತಿಯಾಗಿ ಆ, ಮಾಧ್ಯಮದವರು ಕೂಡ ಆಗಿರಬಹುದು. ಮಾಧ್ಯಮ ಸ್ನೇಹಿತರನ್ನು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಹೃದಯಪೂರ್ವಕವಾದಂಥ ಸ್ವಾಗತವನ್ನು ಕೋರುತ್ತೇನೆ. ಅಷ್ಟೇ ಅಲ್ಲ, ಈ ಒಂದು ನಾಟಕ ಸುಂದರವಾಗಿರುವುದನ್ನು ನೋಡಲಿಕ್ಕೆ ಬಂದು ಆಸೀನರಾಗಿ ಕಲೆಯನ್ನು ಪ್ರೋತ್ಸಾಹಿಸಲಿಕ್ಕೆ ಬಂದಂತ ತಮ್ಮೆಲ್ಲರನ್ನು ಕೂಡ ಹೃದಯಪೂರ್ವಕವಾದಂತಹ ಸ್ವಾಗತವನ್ನು ಕೋರುತ್ತಾ ಮತ್ತೊಮ್ಮೆ ಮಗದೊಮ್ಮೆ ತಮಗೆಲ್ಲರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ. ಇನ್ನು ಕಾರ್ಯಕ್ರಮದಲ್ಲಿ ಮುಂದಿನ ಕಾರ್ಯಕ್ರಮ ಮಾಲಾರ್ಪಣೆಯೊಂದಿಗೆ ಸನ್ಮಾನ. ಈ ಕಾರ್ಯಕ್ರಮವನ್ನ ವೆಂಕಟೇಶ್ ಬಾಗಲ್ ಅವರು ನಡೆಸಿಕೊಡ್ಬೇಕಾಗಿ ಅವರಲ್ಲಿ ವಿನಂತಿ.
ಭೀಮ್ಶಿ ಉಜ್ಜನ್ಕೊಪ್ಪ ಅವರು ಕೂಡ ವೇದಿಕೆ ಮೇಲೆ ಬರಬೇಕು. ಬಸವಣ್ಣ ಕಾಂಬಳೆ ಅವರು ಕೂಡ ವೇದಿಕೆ ಮೇಲೆ ಬರಬೇಕು. ಶ್ರೀ ಬಸವೇಶ್ವರ ನಾಟ್ಯ ಸಂಘ ನಯಾನಗರ್ ಇವರು ಅರ್ಪಿಸುವಂತ ಒಂದು ನಾಟಕ ಹೆತ್ತವರ ಕನಸು ಅರ್ಥಾತ್ ಯುಗ ಪುರುಷ. ಈ ಒಂದು ನಾಟಕದ ಉದ್ಘಾಟನಾ ಸಮಾರಂಭದ ಇವತ್ತಿನ ಸಮಯದ ಅಭಾವ ಇರುವುದರಿಂದ ಮಾಲಾರ್ಪಣೆಯೊಂದಿಗೆ ಸನ್ಮಾನ ಕಾರ್ಯಕ್ರಮವನ್ನು ಕೂಡ ಈ ಒಂದು ಸಂದರ್ಭದಲ್ಲಿ ಮುಗಿಸ್ತಾ ಇದ್ದೀವಿ. ಇವತ್ತಿನ ಉದ್ಘಾಟನಾ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂತ ಪರಮ ಪೂಜ್ಯ ಶ್ರೀ ಅಭಿನವ ಸಿದ್ಧಲಿಂಗ ಮಹಾಸ್ವಾಮಿಗಳನ್ನ ನಯಾನಗರದ ಹಾಗೂ ಸುತ್ತಮುತ್ತಲಿನ ಎಲ್ಲ ಕಲಾ ಪ್ರೋತ್ಸಾಹಕರು ಹಾಗೂ ಸದ್ಭಕ್ತರಿಂದ ಈ ಒಂದು ಭವ್ಯ ವೇದಿಕೆ ವೇದಿಕೆಗೆ ಅವರನ್ನ ತುಂಬು ಹೃದಯದ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಅದರ ಜೊತೆಗೆ ಈ ಒಂದು ಪೂಜ್ಯರಿಗೆ ಈ ನಾಟಕದ ಒಡೆ ಸಂಘದೊಡೆಯರಾದಂಥ ಮಡ್ಯಪ್ಪ ಮರೆಕ್ನವರವ್ರಿಗೂ ಮಡ್ಯಪ್ಪ ಚಂದ್ರಿಗೆ ಅವರು ವೇದಿಕೆಗೆ ಬಂದು ಪೂಜ್ಯರಿಗೆ ಮಾಲಾರ್ಪಣೆ ಹಾಗೂ ಸನ್ಮಾನವನ್ನು ಮಾಡೋದ್ರ ಮೂಲಕ ಮತ್ತೊಮ್ಮೆ ಅವರಿಗೆ ಭಕ್ತಿಪೂರ್ವಕವಾಗಿ ಬಂದ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರೋಣ.
ಹೂವ ತನ್ನಿರಿ ಎಲ್ಲರೂ ಹೂವ ತನ್ನಿರಿ, ಹೂವ ತನ್ನಿರಿ ಎಲ್ಲರೂ ಹೂವ ತನ್ನಿರಿ, ಪಾದ ಪೂಜೆಯ ಮಾಡೋಣ ಗುರುಪಾದ ಪೂಜೆಯ ಮಾ-
ಅದೇ ರೀತಿಯಾಗಿ ಅದೇ ರೀತಿಯಾಗಿ ಇವತ್ತಿನ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ವಹಿಸಿದಂತ ಹಾಗೂ ನಮ್ಮೂರಿನ ಹಿರಿಯರು ಹಾಗೂ ಗ್ರಾಮ ಪಂಚಾಯತ್ ಅಮಟೂರಿನ ಮಾಜಿ ಅಧ್ಯಕ್ಷರಾದಂತಹ ಶ್ರೀ ದೇಮನಗೌಡರ ಸೀಲಂತರವರಿಗೆ ಕುಮಾರ್ ಅಂಗಡಿಯವರು ಮಾಲಾರ್ಪಣೆ ಹಾಗೂ ಸನ್ಮಾನವನ್ನು ಮಾಡುವುದರ ಮೂಲಕ ಒಂದು ವೇದಿಕೆಗೆ ಬರ್ಮಾಡ್ಕೊಳ್ಬೇಕು.
ಚೆಲ್ಲಿದರು ಮಲ್ಲಿಗೆಯ ಬಾನಸುರಿರಿ ಮ್ಯಾಗೆ, ಚೆಲ್ಲಿದರು ಮಲ್ಲಿಗೆಯ ಬಾನಸುರಿರಿ ಮ್ಯಾಗೆ, ಅಂದದ ಚಂದದ ಮೈಕಾರ ಮದನ್ಗೆ ಚೆಲ್ಲಿದರು ಮಲ್ಲಿಗೆ.
ಅದೇ ರೀತಿಯಾಗಿ ಇನ್ನೋರ್ವ ಮುಖ್ಯ ಅತಿಥಿಗಳಾಗಿ ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ನಮ್ಮೂರಿನ ಹಿರಿಯರು ಹಾಗೂ ಅಮ್ಟೂರ್ ಗ್ರಾಮ ಪಂಚಾಯತಿಯ ಮಾಜಿ ಅಧ್ಯಕ್ಷರಾದಂಥ ಶ್ರೀ ನಾರಾಯಣ್ ಶಿರೋಮಣಿ ಅವರನ್ನು ಕೂಡ ಆ, ರಮೇಶ್ ಅರವಳ್ಳಿ ಅವರು ಮಾಲಾರ್ಪಣೆ ಮಾಡೋದ್ರ ಮೂಲಕ ಹಾಗೂ ಸನ್ಮಾನವನ್ನ ಮಾಡ್ಬೇಕಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಅದೇ ರೀತಿ ಮಂಜುನಾಥ್ ಮರೇಕ್ನವರ್, ಮಲ್ಲಪ್ಪ ಯಲ್ಲಪ್ಪ ಹೂವಿನ, ಉಮೇಶ್ ಹುಲ್ಮನಿ, ಲಕ್ಷ್ಮಣ್ ಅಸುಂಡಿ ಇವರೆಲ್ಲರೂ ವೇದಿಕೆ ಹತ್ರ ಬರಬೇಕು, ಇಲ್ಲಿ ಸನ್ಮಾನ ಕಾರ್ಯಕ್ರಮದಲ್ಲಿ ಭಾಗವಹಿಸ್ಬೇಕು ತಾವು.
ಲಿಂಗ್
ಅದೇ ರೀತಿಯಾಗಿ ಇನ್ನೋರ್ವ ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂತ ಹಾಗೂ ಸರ್ಕಾರಿ ಪ್ರೌಢಶಾಲೆಯ ಶಿಕ್ಷಕರು ಆದಂತಹ ಶ್ರೀ ಮಹಾಂತೇಶ್ ಪಾಟೀಲ್ ಸರ್ ಇವರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದರ ಜೊತೆಗೆ ಇವರಿಗೆ ಮಾಲಾರ್ಪಣೆ ಹಾಗೂ ಒಂದು ಸನ್ಮಾನವನ್ನ ಮಂಜುನಾಥ್ ಮರೇಕ್ನವರವರು ಮಾಡ್ಬೇಕಂತ ತಮ್ಮಲ್ಲಿ ವಿನಂತಿ.
ಲಿಂಗಯ್ಯ ಮಾತನಾಡು ತ್ವಂತದ ಸಿದ್ಧ ಲಿಂಗಯ್ಯ ಮಾತನಾಡು,
ಯಾರದ್ರ ಬರ್ರಿ ಕುಮಾರ ಇದಾರ ಮಹಾಂತೇಶ್ ಮರೇಕ್ನವ್ರು.
ಸಂಗನ ಶರಣರ ಅಂಗೈಯೊಳಗಿರುವಂತ, ಸಂಗನ ಶರಣರ ಅಂಗೈಯೊಳಗಿರುವಂತ ಲಿಂಗಯ್ಯ ಮಾತನ.
ಅದೇ ರೀತಿಯಾಗಿ ಇನ್ನೋರ್ವ ನಮ್ಮೂರಿನ ಹಿರಿಯರಾದಂತಹ ಶ್ರೀ ವೀರಂಗೌಡ ಹುಲೆಪ್ಪನವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಅವ್ರನ್ನೂ ಕೂಡ ಸ್ವಾಗತ ಮಾಡ್ತಾ ಅವರಿಗೆ ಒಂದು ಮಾಲಾರ್ಪಣೆ ಹಾಗೂ ಸನ್ಮಾನ ಕಾರ್ಯಕ್ರಮವನ್ನ ಕುಮಾರ್ ಉಳಿಗಿರಿ ಅವರು ನೆರವೇರಿಸಬೇಕಂತ ತಮ್ಮಲ್ಲಿ ವಿನಂತಿ.
ಇವರೆಲ್ಲವಲ್ಲ ಕೆಟ್ಟವರು, ಶಿವನಾಮ ನೆನೆಸಿಕೊಟ್ಟವರು, ಇವರೆಲ್ಲವಲ್ಲ ಕೆಟ್ಟವರು.
ಲಕ್ಷ್ಮಣ ಸುಂಡಿ ಅವರು ಕೂಡ ವೇದಿಕೆ ಹತ್ರ ವೇದಿಕೆ ಮೇಲೆ ಬರಬೇಕು. ಅದೇ ರೀತಿಯಾಗಿ ಈ ಕಾರ್ಯಕ್ರಮದ ಇನ್ನೋರ್ವ ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂತ ಹಿರಿಯರಾದಂತಹ ಶ್ರೀ ಗಂಗಯ್ಯ ಹಿರೇಮಠ್ ಇವರಿಗೆ ಅನಿಲ್ ನಲ್ವಡೆ ಅವರು ಮಾಲಾರ್ಪಣೆ ಹಾಗೂ ಸನ್ಮಾನವನ್ನು ಮಾಡುವುದರ ಮೂಲಕ ಈ ಒಂದು ಕಾರ್ಯಕ್ರಮಕ್ಕೆ ಬರ್ಮಾಡಿಕೊಳ್ಬೇಕು.
ಕರ್ಮವನ್ನು ಕಳಿಸಿ ಬಿಟ್ಟವರು, ಕರ್ಮವನ್ನು ಕಳಿಸಿ ಬಿಟ್ಟವರು, ನಿನ್ನ ಮ್ಯಾಲೆ ನಿಗ ಇಟ್ಟವರು,
ಅದೇ ರೀತಿಯಾಗಿ ಅದೇ ರೀತಿಯಾಗಿ ಇನ್ನೋರ್ವ ಅತಿಥಿಗಳಾದಂಥ ಶ್ರೀ ಮಹಾಬಲೇಶ್ವರ್ ಮರೆಕ್ನವರು ಇವರಿಗೆ ಯಲ್ಲಪ್ಪ ಹೂವಿನವರು ಮಾಲಾರ್ಪಣೆಯನ್ನು ಹಾಗೂ ಸನ್ಮಾನವನ್ನು ಮಾಡಬೇಕಂತ ತಮ್ಮಲ್ಲಿ ವಿನಂತಿ.
ಇವರೆಲ್ಲವಲ್ಲ ಕೆಟ್ಟವರು, ಶಿವನಾಮ ನೆನೆಸಿಕೊಟ್ಟವರು. ಇವರೆಲ್ಲವಲ್ಲ ಕೆಟ್ಟವರು, ಶಿವನಾಮ ನೆನೆಸಿಕೊಟ್ಟವರು.
ಅದೇ ರೀತಿಯಾಗಿ ಇನ್ನೋರ್ವ ಮುಖ್ಯ ಅತಿಥಿಗಳಾದಂಥ ಶ್ರೀ ಯಲ್ಲಪ್ಪನ ದೇವರ ಯಲ್ಲಪ್ಪ ದೇವರಾಪುರ ಇವರು ಕೂಡ ವೇದಿಕೆ ಮೇಲೆ ಉಪಸ್ಥಿತರಿದ್ದಾರೆ. ಇವರಿಗೆ ರವಿ ಬಡ್ಗೇರವರು ಮಾಲಾರ್ಪಣೆ ಹಾಗೂ ಸನ್ಮಾನವನ್ನು ಮಾಡಬೇಕಂತ ತಮ್ಮಲ್ಲಿ ವಿನಂತಿ.
ಮೂಕನಾಗಬೇಕು, ಜಗದೊಳು ಜಾಕ್ಯಾಗಿರಬೇಕು, ಮೂಕನಾಗಬೇಕು.
ಅದೇ ಅದೇ ರೀತಿಯಾಗಿ ಇನ್ನೋರ್ವ ಮುಖ್ಯ ಅತಿಥಿಗಳಾಗಿ ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ಶ್ರೀ ನಾರಾಯಣ್ ಆನಂದರಾವ್ ನಲ್ವಡಿ ಇವರನ್ನು ಕೂಡ ಸ್ವಾಗತ ಮಾಡಿಕೊಳ್ತಾ ಪ್ರಕಾಶ್ ಸಂಗೊಳ್ಳಿ ಅವರು ಇವರಿಗೆ ಮಾಲಾರ್ಪಣೆ ಹಾಗೂ ಸನ್ಮಾನವನ್ನ ನೆರವೇರಿಸಿಕೊಡ್ಬೇಕು.
ಕಾಕ ಬುದ್ಧಿ ಕಡೆ ಹಾಯ್ಸದೇನೆ, ಕಾಕ ಬುದ್ಧಿ ಕಡೆ ಹಾಯ್ಸದೇನೆ, ಲೋಕದ ಗೊಡವಿ ನಿನಗ್ಯಾಕೆ ಬೇಕು?
ಅದೇ ರೀತಿಯಾಗಿ ಇನ್ನೋರ್ವ ಮುಖ್ಯ ಅತಿಥಿಗಳಾದಂಥ ಶ್ರೀ ಶ್ರೀಕಾಂತ್ ಗೌಡ್ ಪಾಟೀಲ್ ಅವರು ಕೂಡ ವೇದಿಕೆ ಮೇಲಿದ್ದಾರೆ. ಅವರನ್ನು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ಳುತ್ತಾ ಈ ಒಂದು ಅವ್ರಿಗೂ ಕೂಡ ಮಾಲಾರ್ಪಣೆ ಹಾಗೂ ಸನ್ಮಾನ ಕಾರ್ಯಕ್ರಮವನ್ನ ಕುಮಾರ್ ಉಳಿಗೆರೆಯವರು ನೆರವೇರಿಸಿಕೊಡ್ಬೇಕಂತ ತಮ್ಮಲ್ಲಿ ವಿನಂತಿ.
ಮಾತು ಕಲಿಯಬೇಕು, ಮಾತಿನ ಅರ್ಥ ತಿಳಿಬೇಕು.
ಅದೇ ರೀತಿಯಾಗಿ ಇನ್ನೋರ್ವ ಮುಖ್ಯ ಅತಿಥಿಗಳು ಹಾಗೂ ನಮ್ಮೂರಿನ ಪಿ ಕೆ ಪಿ ಎಸ್ನ ಅಧ್ಯಕ್ಷರು ಆದಂಥ ಶ್ರೀ ಮುದುಕಣ್ಣ ತೋಟಗಿಯವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಅವರಿಗೆ ಸಂತೋಷ್ ಸಂಗೊಳ್ಳಿ ಅವರು ಮಾಲಾರ್ಪಣೆ ಹಾಗೂ ಸನ್ಮಾನ ಕಾರ್ಯಕ್ರಮವನ್ನ ನೆರವೇರಿಸಬೇಕಾಗಿ ವಿನಂತಿ.
ಮಾತು ಬಲ್ಲ ಮಹಾಜ್ಞಾನಿಯ ಕೂಡ, ಮಾತು ಬಲ್ಲ ಮಹಾಜ್ಞಾನಿಯ ಕೂಡ, ಕೋತಿ ಹಂಗ ಬೆನ್ನತ್ತಿ ಇರಬೇಕು, ಮೂಕನಾಗಬೇಕು.
ಅದೇ ರೀತಿಯಾಗಿ ಇನ್ನೋರ್ವ ಮುಖ್ಯ ಅತಿಥಿಗಳಾದಂಥ ಶ್ರೀ ಲಕ್ಷ್ಮಣ್ ಅಸಂಡಿ ಅವರು ಕೂಡ ವೇದಿಕೆ ಮೇಲೆ ಉಪಸ್ಥಿತರಿದ್ದು ಅವರಿಗೆ ಕುಮಾರ್ ಅಂಗಡಿಯವರು ಮಾಲಾರ್ಪಣೆ ಹಾಗೂ ಸನ್ಮಾನ ಕಾರ್ಯಕ್ರಮವನ್ನ ನೆರವೇರಿಸಿಕೊಡ್ಬೇಕು.
ತತ್ವ ಕಲಿಯಬೇಕು, ತತ್ವದ ಅರ್ಥ ತಿಳಿಬೇಕು. ತತ್ವ ಕಲಿಯಬೇಕು, ತತ್ವದ ಅರ್ಥ ತಿಳಿಬೇಕು.
ಅದೇ ರೀತಿಯಾಗಿ ಇನ್ನೋರ್ವ ಮುಖ್ಯ ಅತಿಥಿಗಳಾದಂಥ ಶ್ರೀ ನಬಿ ಸಾಬ್ ನದಾಫ್ ಅವರು ಕೂಡ ವೇದಿಕೆ ಮೇಲೆ ಉಪಸ್ಥಿತರಿದ್ದಾರೆ. ಅವರಿಗೆ ರಮೇಶ್ ಅರವಳ್ಳಿ ಅವರು ಒಂದು ಮಾಲಾರ್ಪಣೆ ಹಾಗೂ ಸನ್ಮಾನವನ್ನು ಮಾಡೋದ್ರ ಮೂಲಕ ಈ ಒಂದು ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ಬೇಕಾಗಿ ವಿನಂತಿ.
ತತ್ವ ಬಲ್ಲ ಮಹಾ ಜ್ಞಾನಿಯ ಕೂಡ, ತತ್ವ ಬಲ್ಲ ಮಹಾ ಜ್ಞಾನಿಯ ಕೂಡ, ಕತ್ತಿ ಹಂಗ ಬೆನ್ನತ್ತಿ ಇರಬೇಕು, ಮೂಕನಾಗಬೇಕು.
ಅದೇ ರೀತಿಯಾಗಿ ಇನ್ನೋರ್ವ ಹಿರಿಯರು ಹಾಗೂ ಯುವ ಮುಖ
ಸರ್ವೇ ಜನ ಸುಖಿನೋ ಭವಂತು, ಸರ್ವೇ ಸಂತ ನಿರಾಮಯಃ, ಭದ್ರಾನಿ ಕಶ್ಯಂತೆ ಮಾಂ ದುಃಖ ಕಶ್ಚಿತ್ ದುಃಖ ಭಾಗಭವತೆ. ಈ ನಾಡ ಕಂಡ, ಈ ರಾಷ್ಟ್ರ ಕಂಡ ಅಪರೂಪ ಸಂತ ಮಹಂತರನ್ನ, ಶಿವಯೋಗಿಗಳನ್ನು ಸ್ಮರಣೆಗೈದು ನಯಾನಗರ ಮಠದ ದಿವ್ಯ ಪರಂಪರೆಯ ಭವ್ಯ ಶಕ್ತಿ ಗುರು ಸುಖದೇವಾನಂದರ ಶಾಂತಾನಂದರ ಪವಿತ್ರ ವಿ ಕರ್ತುಗದ್ದಿಗೆಗೆ ಪ್ರಣಾಮಗಳನ್ನು ಸಮರ್ಪಣೆಯನ್ನು ಮಾಡಿ, ಅಣ್ಣ ಬಸವಣ್ಣನನ್ನು ಮೊದಲು ಮಾಡಿಕೊಂಡು ಗ್ರಾಮದ ಬಸವೇಶ್ವರ ಜಾತ್ರಾ ಮಹೋತ್ಸವ ಶಿವರಾತ್ರಿಯ ಕಾರ್ಯಕ್ರಮ, ಜಾತ್ರಾ ಮಹೋತ್ಸವದ ರಥೋತ್ಸವದ ಮುಗಿದ ತಕ್ಷಣ ಜಾತ್ರಾ ಮುಕ್ತಾಯದೊಂದಿಗೆ ಈ ಒಂದು ಕಲಾ ಪ್ರದರ್ಶನ ಕಾರ್ಯಕ್ರಮ. ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಗ್ರಾಮದ ಹಿರೇಮಠದ ಗಂಗಯ್ಯ ಸ್ವಾಮಿಗಳಲ್ಲಿ ದೇಮನ್ಗೌಡ ಸೀಲ್ವಂತರವರೇ, ವೀರನಗೌಡ ಹುಲೆಪ್ಪನವರವರೇ, ಅದಲ್ಲದೆ ಬಹುತೇಕ ಮಹಾಬಳೇಶ್ ಅವರಾಗಿರ್ಬೋದು, ಎಲ್ಲ ಅವರಿವರೇನದೆ ಎಲ್ಲರೂ ಚಿರಪರಿಚಿತರು ಅವರು ಹಾಗೂ ನನ್ನ ಸಂಗೀತ ಬಳಗವೇ. ನಮ್ಮ ಸಿಂಧಿ ಕುರುಬೇಟದ ಅವ್ರ ಊರೊಳಗನು ನಮ್ಮದೊಂದು ಮಠ ಇದೆ. ಹಾಗಾಗಿ ಸಂಗೀತ ಅಂದಾಗ ನೆನಪಾಗೋದು ಸಿಂಧಿ ಕುರುಬೇಟನ. ಆ ಒಂದು ಸಂಗೀತ ಬಳಗವೇ. ಜೊತೆಗೆ ಈ ಕಲೆಯಲ್ಲಿ ಪ್ರದರ್ಶನವನ್ನು ಕೋರ್ತಕ್ಕಂಥ ನಮ್ಮ ಸುಖಾನಂದ ಆಗಿರ್ಬೋದು, ಮಂಜು ದುರ್ವೆ, ಅಲ್ಲದೆ ಜೊತೆಗೆ ನಮ್ಮ ರಾಯಪ್ಪ, ಜೊತೆಗೆ ಸೋಮನಿಂಗ, ನಮ್ಮ ಗ್ರಾಮದ ಎಲ್ಲ ಕಲಾ ಒಳ್ಳೆಯ ಕಲೆಯನ್ನು ಕಲಿತು ಆ ಕಲೆಗೆ ಪ್ರೋತ್ಸಾಹಿಗಳಾಗಿರ್ತಕ್ಕಂಥ ನಮ್ಮ ಕುಮಾರ ಹಾಗೂ ಜೊತೆಗೆ ಮರೆಕ್ನವರ ಮಾಂತೇಶ, ಅದಲ್ಲದೆ ಈ ಕಲೆಗೆ ಪ್ರೋತ್ಸಾಹ ಬಹುತೇಕ ನಾಟಕದಾಗ ಬ್ಯಾನರ್ದಾಗ ನೋಡಿ ನಮ್ಮ ಊರವರೆಲ್ಲರೂ ಒಟ್ಟತ್ರಾಗ ಅದಾರ ಎಲ್ಲರೂ, ಅವರಿವರೇನದೆ ಎಲ್ಲರೂ ಆ ಒಂದು ಕಲೆಗೆ ಸಂಘದೊಡೆಯವರು, ಮ್ಯಾನೇಜರ್ಗಳು, ಪ್ರೋತ್ಸಾಹಿಗಳು. ಈ ಒಂದು ಇದು ಎಲ್ಲ ಇಟ್ಟು ಚಂದ ನಡೆದತ್ತಂದ್ರೆ ನೋಡೋರು ನೀವು ಭಾಳ ಮುಖ್ಯ ಅದೀರಿ. ತಮಗೂ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ ತಮಗೆಲ್ಲ ಮಹಾಶಿವರಾತ್ರಿಯ ಶುಭಾಶಯದೊಂದಿಗೆ ಈ ಕಲೆ ಬೆಳೆಬೇಕು. ಕಲೆ, ಸಾಹಿತ್ಯ, ಸಂಗೀತ ಬಂದಾಗ ನಮ್ಮಲ್ಲಿ ಮನುಷ್ಯರ ಕಲೆಯನ್ನು ನುಡಿದಿಲ್ಲ, ಕಲ್ಲಿನಲ್ಲಿಯೂ ಕಲೆ ಕಂಡಂತಹ ವಿಶ್ವದ ಜಗತ್ತಿನ ಏಕೈಕ ರಾಜ್ಯ ಅಂದರೆ ಅದು ಕರ್ನಾಟಕ. ಹಂಪಿಯಲ್ಲಿ ಕಲ್ಲಿನಲ್ಲೂ ಕಲೆ ಕಂಡಂಥ ನಾಡು ನಮ್ಮದಾಗಿದೆ. ಇನ್ನು ವ್ಯಕ್ತಿಗಳಲ್ಲಿ ಕಲೆ ಕಾಣುವುದು ಸಹಜ. ಅದು ಬಯಲು ಹೊಂಗಲ್ಲ ಅಂದ್ರೆ ಬಯಲಾಟಗಳು, ಸಂಘದ ನಾಟಕಗಳು ಬಹಳಷ್ಟು ಚೆನ್ನಾಗಿ ಮೂಡಿ ಬಂದಿದ್ದಾವೆ. ಆ ದಿಶೆಯಲ್ಲಿ ಅದೇ ರೀತಿ ನಮ್ಮ ಗ್ರಾಮದೊಳಗೆ ನಮ್ಮ ಯುವಕರು ಬಸವೇಶ್ವರ ಜಾತ್ರಾ ನಿಮಿತ್ತವಾಗಿ ಒಳ್ಳೆಯ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ವರ್ಷದಲ್ಲಿ ಒಂದೆರಡು ನಾಟಕಗಳನ್ನು ಮಠದ ಜಾತ್ರೆ ಒಳಗಾಗಿರ್ಬೋದು, ಎಲ್ಲ ಕಾರ್ಯಕ್ರಮದಲ್ಲಿ ಹೇಳ್ದ ಮಾಡ್ಕೊಂಬಂದಾರೆ. ನಮ್ಮ ಗೌಡಪ್ಪ ಹೇಳ್ದಂಗೆ ಇದು ಖರ್ಚಿದ ವಿಚಾರವನ್ನು ಬಿಟ್ಟು ಒಟ್ಟು ನಾಟಕ ಚಂದ ಆದ್ರೆ ಸಾಕಂತ ಹೇಳಿ ಮನೆ ಮನೆಗೆ ಹೋಗಿ ನಿಮ್ಮ ಫೋಟೋ ಕೊಡ್ರಿ ನಿಮ್ಮ ಫೋಟೋ ಕೊಡ್ರಿ ಅಂತ ಇಡೀ ಊರು ತುಂಬ ಅಡ್ಡಾಡಿ ಮತ್ತು ನಾಳೆ ಚಲೋ ಆದರೂ ಬೇಯಿಸ್ಕೋಬೇಕು, ಚಲೋ ಆಗದ್ರಕ್ಕೂ ಬೇಯಿಸ್ಕೋಬೇಕು, ಏನು ಮಾಡ್ರಪ್ಪ ಅಂತ ಹೇಳಿ ಅದಕ್ಕೂ ಒಂದು ಬೇಯ್ತಾರು, ಮತ್ತು ಏನು ಸರಿ ಮಾಡಲಿಲ್ಲ ಅಂದರೂ ಬೈತಾರೆ. ಆದರೂ ನೋವುಗಳನ್ನು ಬದಿಗೊತ್ತಿ ಕಲೆಗೆ ಬೆಲೆಯನ್ನು ಕೊಟ್ಟು ಕಷ್ಟದ ಬದುಕಿನಲ್ಲೂ ಇವತ್ತು ತಮ್ಮ ಇಂಪಾದ ಕಣ್ಣಿಗೆ ಕಲೆಯನ್ನು ತೋರಿಸುವ ಕೆಲಸ ನಮ್ಮ ಸಂಘದ ಒಡೆಯರು, ಕಲಾ ಪ್ರೇಮಿಗಳು ಎಲ್ಲರೂ ಮಾಡಿದ್ದಾರೆ. ಈಗ ಈ ನಾಟಕಕ್ಕೆ ಸಹಾಯ ಸಹಕಾರವನ್ನು ಕೊಟ್ಟವರು ತಮಗೂ ಧನ್ಯವಾದಗಳನ್ನು ಹೇಳ್ತಾ, ತಮಗೆ ಇನ್ನೊಂದು ಸಲಹೆ, ಭಾಳ ಆರಾಮವಾಗಿ ನೋಡ್ರಿ ನಾಟಕ ಅಂದಾಗ ಖುಷಿ ಖುಷಿಯಿಂದ ನೋಡುವಂಥದ್ದು ನಾಟಕ. ಸುಮ್ ಸುಮ್ಮನೆ ಗದ್ದಲ ಮಾಡಿಕೊಂಡು ಅವರು ಇವರು ಅನ್ನದ ಅವರಿಗೆ ಪ್ರೋತ್ಸಾಹಿಸ್ಬೇಕು, ಇಲ್ಲಂದ್ರೆ ಸುಮ್ಮ ಮಕ್ಕೊಂದು ಬಿಡ್ಬೇಕು. ನಾನು ನಾಟಕ ನೋಡಕ್ಕೆ ಒಮ್ಮೆ ಹೋಗಿದ್ದೆ ಸಣ್ಣವರಿದ್ದಾಗ, ಸ್ವಾಮಿಗಳು ಬರ್ರಿ ಅಂತ ನಾನು ಕರ್ಕೊಂಡು ಹೋಗಿದ್ರು. ನಾಟಕ ನೋಡೋಣ ಅಂತ ಹೇಳಿ ನಾಂದಿ ಹಾಡುವಾಗ ಏನು ಮಕ್ಕೊಂದಿದ್ನಿ, ಬೆಳಗ್ಗೆದ್ದ ಎಚ್ಚರ ಎಬೇಸ್ರಿ ನಾನು ಸ್ವಾಮಿ ನಾಟಕ ಮುಗಿದತ್ ನಡ್ರಿ ಮನೆಗೆ ಅಂತ. ಅಂದ್ರೆ ಈ ನಾಟಕ ನೋಡೋದು ಒಂದು ದೊಡ್ಡ ಕಲೆ ಇದು. ನಾವು ನಿದ್ದೆಯನ್ನು ಬದಿಗಿಟ್ಟು ಇದ್ರೊಳಗೆ ಒಳ್ಳೆಯ ವಿಚಾರಗಳಿರ್ತಾವ, ಒಂದು ಮನಸ್ಸು ಪರಿವರ್ತನೆ ಆಗತ್ತೆ. ಮಹಾತ್ಮ ಗಾಂಧೀಜಿ ಕೂಡ ಒಂದು ನಾಟಕ ನೋಡೇನ ಪ್ರವರ್ತನೆ ಆಗಿದ್ದಾರೆ. ಎಷ್ಟೋ ಜನ ನಮ್ಮ ಹುಣಸಿಕಟ್ಟಿಯೊಳಗೆ ನಾಟಕ ಮಾಡಕ್ಕೆ ಹೋಗಿ ಕಾವಿ ಅರ್ವಿ ಹಾಕೊಂಡು ಹೊಳ್ಳಿ ಮನೆಗೆ ಹೋಗದ ಮಠ ಸೇರಿದಂಥ ನಿದರ್ಶನಗಳದಾವು. ನಾಟಕ ನಾಟಕಗತೆ ನೋಡಿಲ್ಲ, ಅದು ನಿಜವಾಗಿ ಜೀವನದೊಳಗೆ ಆಗಿ ಹೋಗೈತು ಅನ್ನೋ ಮಟ್ಟದೊಳಗೆ ಕಲೆಯನ್ನು ಪ್ರದರ್ಶಿಸಿದ ನಮ್ಮ ಬೈಲಹೊಂಗಲ ನಾಡು ಕಲೆ ಸಾಹಿತ್ಯದ ಬೀಡು ಅನ್ನೋ ಮಾತನ್ನು ಹೇಳ್ತಾ ತಮಗೆಲ್ಲ ಬಸವೇಶ ಸುಖಾನಂದಜ್ಜ ಆಶೀರ್ವದಿಸಲಿ, ಈ ಕಲೆ ಸಾಹಿತ್ಯ ಬೆಳಿಬೇಕು ಉಳಿಬೇಕು ಅನ್ನೋ ಮಾತನ್ನು ಹೇಳ್ತಾ ಮಹಾಶಿವರಾತ್ರಿಯ ಶುಭಾಶಯದೊಂದಿಗೆ ಶುಭಾಶೀರ್ವಾದ. ಓಂ ಶಾಂತಿ ಶಾಂತಿ.
ಸೊ ಇನ್ನು ಕೊನೆಯದಾಗಿ ವಂದನಾರ್ಪಣೆ ಕಾರ್ಯಕ್ರಮ. ವೇದಿಕೆ ಮೇಲೆ ಆಸೀನದ ಆಗಿರ್ತಕ್ಕಂಥ ಪರಮ ಪೂಜ್ಯರಿಗೆ, ಅಧ್ಯಕ್ಷರಿಗೆ ಹಾಗೂ ಎಲ್ಲ ಅತಿಥಿ ಮಹೋದಯರಿಗೆ ಹೃದಯಪೂರ್ವಕವಾದಂತಹ ಧನ್ಯವಾದಗಳನ್ನು ಅರ್ಪಿಸುತ್ತಾ ಈ ಕಾರ್ಯಕ್ರಮ ಇನ್ನು ಮುಂದುವರಿಯುತ್ತದೆ. ಸೊ ಎಲ್ಲ ಪ್ರೇಕ್ಷಕರು ಈ ಒಂದು ಕಲೆಯನ್ನು ನೋಡಿ ಪ್ರೋತ್ಸಾಹಿಸಬೇಕಾಗಿ ತಮ್ಮಲ್ಲಿ ವಿನಂತಿ.
ಕಪಿತ್ತ ಜಂಬೂ ಫಲಸಾರ ಭಕ್ಷಿತಂ ಉಮಾಸುತಂ ಶ್ಲೋಕ ವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ. ಆ ಶ್ರೀ ಗುರು ಬಸವೇಶ್ವರಾಯ ನಮಃ. ಶ್ರೀ ಗುರು ಸುಖದೇವಾನಂದಾಯ ನಮಃ. ಶ್ರೀ ಗುರು ಶಾಂತಾನಂದಾಯ ನಮಃ. ಶ್ರೀ ಗುರು ಮಾರುತೇಶ್ವರಾಯ ನಮಃ. ದಯ ತೋರು ಬಸವೇಶ್ವರ ನೀನೆ, ದಯ ತೋರು ಬಸವೇಶ್ವರ ನೀನೆ, ತೋರು ಬಸವೇಶ್ವರ ದಯ ತೋರು ಬಸವೇಶ್ವರ ನೀನೆ. ಕರುಣಾಕರವರ ಶಂಕರ ಗೌರಿ ಕರುಣಾಕರವರ ಶಂಕರ ದೇವ ಪಾಲಿಸ ಭಕ್ತರ ನೀನೇ ದೇವ, ಪಾಲಿಸ ಭಕ್ತರ ನೀನೇ ದೇವ, ದಯ ತೋರು ಬಸವೇಶ್ವರ ನೀನೇ, ದಯ ತೋರು ಬಸವೇಶ್ವರ ನೀನೇ. ದಯಾಮಯ ದೇವ ಶ್ರೀ ಜಗದೀಶ್ವರ, ದಯಾಮಯ ದೇವ ಶ್ರೀ ಜಗದೀಶ್ವರ, ದಾರಿಯ ತೋರು ಹೇ ದಯಾ ಸಾಗರ, ದಾರಿಯ ತೋರು ಹೇ ದಯಾ ಸಾಗರ, ದಯ ತೋರು ದಯ ತೋರು ಬಸವೇಶ್ವರ.
ಶಾಂತ ಯೋಗಿ ಶಾಂತ ಮೂರುತಿ ನೀನೆ, ಕಾಯಕ ಯೋಗಿ ಶಾಂತ ಮೂರುತಿ ನೀನೆ, ಕಾಯಕ ಯೋಗಿ ಕರುಣೆಯ ತೋರು, ಕಾಯಕ ಯೋಗಿ ಕರುಣೆಯ ತೋರು, ದಯ ತೋರು ಬಸವೇಶ್ವರ, ನೀನೆ ದಯ ತೋರು ಬಸವೇಶ್ವರ ನೀನೆ. ಅರಿವು ನೀನೆ ಗುರುವು ನೀನೆ, ಅರಿವು ನೀನೆ ಗುರುವು ನೀನೆ, ನಟ ನಟಿಯರಿಗೆ ವರದಯ ಪಾಲಿಸು, ನಟ ನಟಿಯರಿಗೆ ವರದಯ ಪಾಲಿಸು, ದಯ ತೋರು ಬಸವೇಶ್ವರ ನೀನೆ, ದಯ ತೋರು ಬಸವೇಶ್ವರ ನೀನೆ, ದಯ ತೋರು ದಯ ತೋರು ದಯ ತೋರು ಬಸವೇಶ್ವರ.
ಜೀವವಿಲ್ಲದ ಜಂತಿಯಂತೆ ಮೂರು ತಿಂಗಳ ಕಾಲ ಜೈಲಿನಿಂದ ಜೈಲಿನಲ್ಲಿ ಉಳಿದು ಬಂದೆ. ಈ ಸಿದ್ಧಲಿಂಗನಿಂದು ಜೈಲಿನಿಂದ ಬಿಡುಗಡೆಯಾದ ಪಂಜರ ಪಂಜರದೊಳಗೆ ಬಿಡುಗಡೆಯಾದ ಪಕ್ಷಿ ರಾ ಸಿದ್ಧ ರಾ ಬೈರೇಗೌಡ, ಮೊದಲು ನಿನ್ನ ಕೊಲೆ, ನಂತರ ಆ ಪ್ರಶಾಂತರಿಗೆ ನನ್ನ ಶಕ್ತಿ ಏನೆಂದು ತೋರಿಸುತ್ತೇನೆ. ಜೈ ಕನ್ನಡಾಂಬೆ, ಜೈ ಕನ್ನಡ.
ಸೇರ್ ಸಾಗರ್ ಬೈರೇಗೌಡನ ಪಾತ್ರದಲ್ಲಿ ಮಂಜುನಾಥ್ ಸಂಗೊಳ್ಳಿ.
ಲೇ ಸಿದ್ಧ, ನಾನು ಯಾರು ಎಂಬುದನ್ನೇ ಅರಿದೆ ಮಾತನಾಡಿದರೆ ಮಂಗನಂತೆ ಹಾರಾಡುವ ನಿನ್ನ ಒಂದೊಂದು ಅಂಗಂಗಗಳನ್ನು ಕತ್ತರಿಸಿ ಕೈಯಲ್ಲಿ ಕೊಡುವೆ. ಆ, ನೇನೋ ಎಚ್ಚರ.
ಶ್ರೀ ಮುಂದಿನ ಪಾತ್ರ ಚಾರ್ಲಿ. ಚಾರ್ಲಿ ಪಾತ್ರದಲ್ಲಿ ಮಂಜುನಾಥ್ ಇಂಚಲ್.
ಅಂತ ಎದಿಗಾರಿಕೆ ಇಟ್ಟುಕೊಂಡರನೆ ಈ ಬಂಟತನಕ್ಕೊಂದು ಬೆಲೆ ಗೌಡ್ರಿ. ನಾನೇ ಎಂಟನೇ ಬಂಟನನ್ನು ಎಂತ ಕಂಠವೇ ನಿಮಗೆ ಟೊಂಕ ಕಟ್ಟೇನಿಲ್ಲ ಬಂದರು ಅವರ ಸೊಂಟವನ್ನು ಮುರಿದು ಗರ್ಸುವ ಕಂಠವನ್ನೇ ಕತ್ತರಿಸಿ ಹಾಕಿ ಬಿಡ್ತಾನೆ. ಏ ಚಾರ್ಲಿ.
ತಿಪ್ಪಯ್ಯನ ಪಾತ್ರದಲ್ಲಿ ಸೋಮ್ನಿಂಗ್ ಕೋಲ್ಕಾರ್.
ಹಠ ಹಠ ಅಂತ ವಟ ವಟ ಯಾಕೆ ಹಚ್ಚಿದೀಯೋ ತಮ್ಮ? ಪರ ಪರ ಬರದ ನಿನ್ನ ಪೆಣ್ಣಿನ ಮಸಿ ಹಾಳು ಮಾಡ್ಕೋಬೇಡ. ಸುಮ್ಮ ನಮ್ಮ ಗೌಡ್ರಿಗೆ ಪಾದಕ್ಕೆ ಬಿದ್ದ ಕ್ಷಮೆ ಕೇಳ, ಬಂಗಾರದ ಪದಕ ಪಡ್ಕೋ. ಅದನ್ನ ಬಿಟ್ಟ ಈ ಹಕ್ಕಿಗೆ ಕೈ ಹಾಕ್ತೇನಂತ ಹೋದ್ರ ನಿನ್ನ ಕಣ್ಣು ಕಿತ್ತೇವು, ಎಚ್ಚರ.
ನಿಂಗನ ಪಾತ್ರದಲ್ಲಿ ಮಂಜುನಾಥ್ ದುರ್ವೆ. ಹೌದು ಹುಲಿಯ.
ನನ್ನ ಹೆಸರ್ರಿ ನಿಂಗ್ರಿ ನಿಂಗ. ನಾ ನಿಮ್ಮ ಊರಿಗೆ ಮೊಬೈಲ್ ಮಾರಾಕ್ ಬರತೇನ್ರಿ, ಮೊಬೈಲ್ ಮಾರಾಕ್ ಮರಾಕ್ತೇನೆ. ನಿಮಗ ಯಾರಿಗ್ಯಾರ ಮೊಬೈಲ್ ಬೇಕಂದ್ರ ಹೇಳ್ರಿ, ನಿಮ್ ಮನಿ ಮಠ ಬಂದ್ ಕೊಡ್ತೇನ್ರಿ, ನಿಮ್ ಮನಿ ಮಠ ಬಂದ್ ಕೊಡ್ತೇನೆ.
ಅಶೋಕನ ಪಾತ್ರದಲ್ಲಿ ಶ್ರೀಕಾಂತ್ ದುರ್ವೆ.
ಹೌದಣ್ಣ, ಸಮಾಜದಲ್ಲಿ ನಡೆಯುವ ರಾಜಗಡಿ ಭಾಗದಲ್ಲಿ ನಕಲಿ ರಾಗಿ ನುಗ್ಗಿಸಿ ಒಳಬರುವ ಕಳಿಗುವ ರಾಕ್ಷಸರ ಬಗ್ಗೆ ನಾವು ಕೂಡ ಎಚ್ಚರ ವಹಿಸಬೇಕು. ಬಗ್ಗಾಸುರಂತ ಬಂಡರನ್ನು ಬಗೆ ಹಿಡಿದು ಪಾತ್ರೆಯಲ್ಲಿ ರೂಪಿಸಬೇಕು. ಅಣ್ಣ, ಆ ಕೆಲಸ ನಾನು ಮಾಡ್ತೇನೆ, ಹೋಗಿ ಬರ್ತೇನೆ.
ಇನ್ಸ್ಪೆಕ್ಟರ್ನ ಪಾತ್ರದಲ್ಲಿ ಮಡಿವಾಳಪ್ಪ ಹಲ್ಕಿ.
ನಿಲ್ಲು ಸಿದ್ಲಿಂಗ, ಕೋಟಾ ನೋಟಿನ ಆರೋಪಕ್ಕಾಗಿ ನಿಮ್ಮ ಮನೆ ಜಪ್ತಿ ಮಾಡಲು ನಿನ್ನನ್ನು ಅರೆಸ್ಟ್ ಮಾಡಲು ಬಂದಿದ್ದೇನೆ.
ಸಂಗಿ ಸಂಗಿ ಪಾತ್ರದಲ್ಲಿ ಚಿನ್ನು ಹುಲಿಯಾಳ್, ಅನಸೂಯ ಪಾತ್ರದಲ್ಲಿ ಹೀನಾ ಬದಾಮಿ, ಶಕುಂತಲೆ ಪಾತ್ರದಲ್ಲಿ ಲಕ್ಷ್ಮಿ ಲಕ್ಷ್ಮಿ ಜಮಖಂಡಿ. ಓಕೆ, ಈಗ ಓಕೆ ಶ್ರೀ ಮುದುಕಪ್ಪ ತೋಟಗಿ ಇವರು ಕೂಡ ಪಿ ಕೆ ಪಿ ಎಸ್ ನ ಅಧ್ಯಕ್ಷರು ಒಂದು ಸಾವಿರ ರೂಪಾಯಿಗಳನ್ನು ಕೊಡ ಮಾಡಿದ್ದಾರೆ. ಅದೇ ರೀತಿಯಾಗಿ ಆ, ಗಂಗ ಗಂಗಪ್ಪ ಬೋರ್ಶೆಟ್ಟಿ ಸಾಕಿನ್ ಕೆಂಗಣ್ಣೂರ್ ಜಾಲಿಕಾಪ್ ಇವರು ಕೂಡ ಒಂದು ಸಾವಿರ ರೂಪಾಯಿಗಳನ್ನ, ಹಾಗೆ ಶ್ರೀ ನಾರಾಯಣ್ ನಲ್ವಡೆ ಇವರು ಕೂಡ ಒಂದು ಐದುನೂರು ರೂಪಾಯಿಗಳನ್ನ ಕೊಟ್ಟಿದ್ದಾರೆ. ಸೊ ಎಲ್ಲ ಮಹನೀಯರಿಗೂ ಧನ್ಯವಾದಗಳು. ಅದೇ ರೀತಿಯಾಗಿ ಲಕ್ಷ್ಮಣ್ ಅಸುಂಡಿ ಅವರು ಕೂಡ ಒಂದು ಸಾವಿರ ರೂಪಾಯಿಗಳನ್ನ ಕೊಟ್ಟಿದ್ದಾರೆ.
ಈಗ ಸಂಗನ ಪಾಠ ರಾಯಣ್ಣ ಕುಲ್ಲೋಳಿ.
ನಿನ್ನ ಮಾರಿ ನೋಡಂಗ ಆಗೈತಿ. ಏ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಏ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡುದೈತಿ. ಏ ತಿಪ್ಪ್ಯ ಮಗನ, ಏನು ಬೆಳೆಸಿಲೇ ನಿನ್ನ ಮಗಳನ್ನ? ಒಂದಲ್ಲ ಒಂದಿನ ಒಗಿತೇನಿ ಅಕ್ಕಿಗೆ ಕಾಳ ಆಗುದು ಮಾತ್ರ ನಾನ ಮದುವೆ ಮಗನ. ಕೈಯಾರ ಮುಗಿ ಕಾಲಾರ ಮುರಿ, ಒಟ್ಟ ಬಿಡುದಿಲ್ಲೇ ಮಗನ ತಿಪ್ಪ್ಯ, ಒಟ್ಟ ಬಿಡುದಿಲ್ಲ. ನನ್ನ ಹೆಸರ್ರಿ ಸಂಘ, ನಾ ಮಾಡೋ ಪಾತ್ರಿ ಹಾಸಿ ಪಾತ್ರಿ ಹಾಸಿ ಪಾತ್ರ.
ಅಶೋಕನ ಪಾತ್ರದಲ್ಲಿ ಮಲ್ಲಿಕಾರ್ಜುನ್ ಗಾನ್ಗೇರ್, ಸಾರಿ ಪ್ರಶಾಂತನ ಪಾತ್ರದಲ್ಲಿ ಮಲ್ಲಿಕಾರ್ಜುನ್ ಗಾನ್ಗೇರ್.
ದರ್ಪ ಸಾಮ್ರಾಜ್ಯದಲ್ಲಿ ಅಧಿಪತಿ ಆಗಬೇಕಂದ್ರೆ ಸರ್ಪಗೌಳಿ ಬೈರೇಗೌಡನ ಫ್ಯಾಕ್ಟರಿಯ ಎಂ ಡಿ ಆಗಿ ಕೆಲಸ ಮಾಡಬೇಕಂದ್ರೆ ಸುರ ಸುಂದರಿ ಬೈರೇಗೌಡ ತಂಗಿ ಶಕುಂತಲ ಮನಸ್ಸಾಯ್ತಲ್ಲ ನನ್ನ ಮನವೆಂಬ ಬರ್ಕಟ. ಯಾವ ಕಣ್ಣೋಟದಲ್ಲಿ ನೋಡಿದರೂ ಇವಳಿಗಿದೆ ನನ್ನ ಮನಸ್ಸಿದ ಮನುಷ್ಯ ಸಹಿಸಾಗಿ. ಪ್ರಶಾಂತನ ಪಾತ್ರದಲ್ಲಿ ಮಲ್ಲಿಕಾರ್ಜುನ್ ಗಾಣಿಗರ್.